ವಾಟ್ಸಾಪ್ಗೆ ಸುಪ್ರೀಂ ಎಚ್ಚರಿಕೆ. ದತ್ತಾಂಶ ಹಂಚಿಕೆ ಹೆಸರಿನಲ್ಲಿ ಜನರ ಖಾಸಗಿತನದ ಹಕ್ಕನ್ನು ಉಲ್ಲಂಘಿಸದಂತೆ ವಾಟ್ಸಾಪ್ ಮತ್ತು ಮೆಟಾ ಸಂಸ್ಥೆಗಳಿಗೆ ಸುಪ್ರೀಂ ಕೋರ್ಟ್ ಕಟ್ಟುನಿಟ್ಟಿನ ಸೂಚನೆ ನೀಡಿದೆ. ಇದರ ಸಂಪೂರ್ಣ ವಿವರವನ್ನ ತಿಳಿಯೋಣ ಬನ್ನಿ. ಈ ವಿವಾದವು ಪ್ರಮುಖವಾಗಿ ವಾಟ್ಸಾಪ್ನ ಗೌಪ್ಯತಾ ನೀತಿ ಅಂದರೆ ಪ್ರೈವಸಿ ಪಾಲಿಸಿ ಬದಲಾವಣೆಗೆ ಸಂಬಂಧಿಸಿದ್ದಾಗಿದೆ. ಸುಪ್ರೀಂ ಕೋರ್ಟ್ ಈ ವಿಷಯದಲ್ಲಿ ವ್ಯಕ್ತಿಗಳ ಖಾಸಗಿತನವೇ ಅತಿ ಮುಖ್ಯ ಎಂದು ಪ್ರತಿಪಾದಿಸಿದೆ. ಈ ವಿವಾದದ ಹಿನ್ನೆಲೆ ಏನು? 2021ರಲ್ಲಿ ವಾಟ್ಸಾಪ್ ತನ್ನ ಹೊಸ ಸೇವಾ ನಿಯಮಗಳನ್ನ ಜಾರಿಗೆ ತಂದಿತ್ತು. ಇದರ ಪ್ರಕಾರ ಬಳಕೆದಾರರ ಫೋನ್ ಸಂಖ್ಯೆ, ಲೊಕೇಶನ್ ಮತ್ತು ವಹಿವಾಟಿನ ಮಾಹಿತಿಯನ್ನ ತನ್ನ ಮಾತೃ ಸಂಸ್ಥೆಯಾದ ಮೆಟಾನೊಂದಿಗೆ ಹಂಚಿಕೊಳ್ಳುವುದಾಗಿ ಹೇಳಿತ್ತು. ಇದನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆಯಾಗಿತ್ತು. ಇನ್ನು ಸುಪ್ರೀಂ ಕೋರ್ಟ್ನ ಮುಖ್ಯ ಆಕ್ಷೇಪಗಳು. ನ್ಯಾಯಾಲಯವು ವಾಟ್ಸಾಪ್ಗೆ ಈ ಕೆಳಗಿನ ಅಂಶಗಳ ಬಗ್ಗೆ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನ ನೀಡಿದೆ. ಹೌದು, ನಮ್ಮ ನಿಯಮ ಒಪ್ಪದಿದ್ದರೆ ಆ್ಯಪ್ ಬಳಸಲು ಬಿಡುವುದಿಲ್ಲ ಎಂಬ ಧೋರಣೆಯನ್ನ ಕೋರ್ಟ್ ಟೀಕಿಸಿದೆ. ಬಳಕೆದಾರರಿಗೆ ಮಾಹಿತಿ ಹಂಚಿಕೊಳ್ಳಲು ನಿರಾಕರಿಸುವ ಹಕ್ಕು, ಆಪ್ಟ್ ಔಟ್ ಆಪ್ಷನ್ ಇರಬೇಕು ಎಂದು ಹೇಳಿದೆ. ಭಾರತೀಯ ಸಂವಿಧಾನದ 21ನೇ ವಿಧಿಯಡಿ ಖಾಸಗಿತನ ಮೂಲಭೂತ ಹಕ್ಕಾಗಿದೆ. ದತ್ತಾಂಶ ಹಂಚಿಕೆಯ ಹೆಸರಿನಲ್ಲಿ ಇದನ್ನು ಉಲ್ಲಂಘಿಸುವಂತಿಲ್ಲ. ಯುರೋಪಿಯನ್ ರಾಷ್ಟ್ರಗಳಲ್ಲಿ ವಾಟ್ಸಾಪ್ ಕಠಿಣವಾದ ದತ್ತಾಂಶ ರಕ್ಷಣಾ ಕಾಯ್ದೆಯನ್ನ ಪಾಲಿಸುತ್ತದೆ. ಆದರೆ ಭಾರತದಲ್ಲಿ ಅಂತಹ ನಿಯಮಗಳಿಲ್ಲ ಎಂಬ ಕಾರಣಕ್ಕೆ ಇಲ್ಲಿನ ಬಳಕೆದಾರರ ಮಾಹಿತಿಯನ್ನ ಬೇಕಾಬಿಟ್ಟಿ ಬಳಸೋದು ಸರಿಯಲ್ಲ ಎಂದು ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಇನ್ನು ಮೆಟಾ ಸಂಸ್ಥೆಗೆ ನೀಡಿದ ಸೂಚನೆಗಳು. ಮಾಹಿತಿ ಬಳಕೆ ಸೀಮಿತಗೊಳಿಸಿ. ಬಳಕೆದಾರರ ಚಾಟ್ ಅನ್ವಯಗಳು ಮತ್ತು ವೈಯಕ್ತಿಕ ವಿವರಗಳನ್ನ ಜಾಹೀರಾತು ಉದ್ದೇಶಗಳಿಗಾಗಿ ಮೆಟಾ ಸಂಸ್ಥೆಯ ಇತರ ಪ್ಲಾಟ್ಫಾರ್ಮ್ಗಳೊಂದಿಗೆ ಹಂಚಿಕೊಳ್ಳುವುದನ್ನು ಮಿತಿಗೊಳಿಸಬೇಕು. ಭಾರತದ ಡಿಜಿಟಲ್ ವೈಯಕ್ತಿಕ ದತ್ತಾಂಶ ರಕ್ಷಣಾ ಕಾಯ್ದೆ ಅಂದರೆ DPDP act ಅಡಿಯಲ್ಲಿ ನಿಗದಿಪಡಿಸಿದ ಮಾನದಂಡಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಇದು ಬಳಕೆದಾರರ ಮೇಲೆ ಬೀರುವ ಪ್ರಭಾವ.
ವಾಟ್ಸಾಪ್ ತನ್ನ ಪಾಲಿಸಿಯನ್ನು ಒಪ್ಪುವಂತೆ ಜನರನ್ನು ಪದೇ ಪದೇ ಪೀಡಿಸುವಂತಿಲ್ಲ. ನಮ್ಮ ವೈಯಕ್ತಿಕ ಮೆಸೇಜ್ಗಳು ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಮೂಲಕ ಸುರಕ್ಷಿತವಾಗಿರಬೇಕು ಮತ್ತು ಅದರ ಡೇಟಾವನ್ನು ವ್ಯಾಪಾರಕ್ಕೆ ಬಳಸಬಾರದು. ಇನ್ನು ಮುಖ್ಯವಾಗಿ ಗಮನಿಸಬೇಕಾದ ಅಂಶ, ಸರ್ಕಾರವು ಹೊಸ ದತ್ತಾಂಶ ರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರುತ್ತಿರುವುದರಿಂದ ಕಂಪನಿಗಳು ಈಗ ಬಳಕೆದಾರರ ಅನುಮತಿ ಇಲ್ಲದೆ ಯಾವುದೇ ಮಾಹಿತಿಯನ್ನು ಸಂಗ್ರಹಿಸುವುದು ಅಥವಾ ಹಂಚಿಕೊಳ್ಳುವುದು ಕಾನೂನು ಬಾಹಿರವಾಗಿರುತ್ತದೆ. ವೀಕ್ಷಕರೇ, ಇದಿಷ್ಟು ವಾಟ್ಸಾಪ್ಗೆ ಸುಪ್ರೀಂ ಕೋರ್ಟ್ ಎಚ್ಚರಿಕೆ ನೀಡಿರುವಂತಹ ಮಾಹಿತಿ. ಮತ್ತೊಂದು ಇದು ಸುಪ್ರೀಂ ಕೋರ್ಟ್ ವಾಟ್ಸಾಪ್ಗೆ ನೀಡಿರುವ ಎಚ್ಚರಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನೆಂದು ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ. ಸೊ ವಾಟ್ಸಾಪ್ ಮಾಡುತ್ತಿರುವುದು ಸರಿನಾ ತಪ್ಪು ಎಂದು ಸಹ ಕಾಮೆಂಟ್ನಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.